ಹಾಯ್ ಹಲೋ ಎಲ್ಲರಿಗೂ ನಮ್ಮ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಮ್ಮ ಚಾನಲ್ ನೋಡ್ತಾ ಇರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಾನಿವತ್ತು ಪಾಲಕ್ ಪಲಾವ್ ಮಾಡ್ತಾಯಿದ್ದೀನಿ. ಇದನ್ನು ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಮಿಕ್ಸಿ ಮಾಡ್ಕೋಬೇಕು. ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದೆರಡು ಇಂಚು ಶುಂಠಿ, ಆಮೇಲೆ ಒಂದು ಸ್ವಲ್ಪ ಚಕ್ಕೆ, 2 ಸ್ಪೂನು ಜೀರಿಗೆ, 1 ಸ್ಪೂನು ಮೆಣಸಿನಕಾಳು, ಒಂದು ಏಲಕ್ಕಿ, ಒಂದು 5-6 ಲವಂಗ, ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣ್ಸಿನ್ಕಾಯಿ, ಆಮೇಲೆ ಪಾಲಕ್ ಸೊಪ್ಪು. ಸ್ವಲ್ಪ ಪಾಲಕ್ ಸೊಪ್ಪನ್ನ ಕಟ್ ಮಾಡಿ ನೀರಾಗ ಹಾಕಿ ತೊಳೆದಿಟ್ಟೇನಿ. ಈಗ ಇವೆಲ್ಲ ಮಸಾಲೆ ಸಾಮಾನನ್ನ ಮೊದಲು ನೀರು ಹಾಕ್ತೇನೆ ಮಿಕ್ಸಿ ಮಾಡ್ಕೊಳೋಣ. ಅದ್ರ ಜೊತೆ ಮೆಣಸಿನ್ಕಾಯಿನೂ ಸೇರಿಸ್ಕೊಂಡು ಒಂದೆರಡು ರೌಂಡ್ ಇದನ್ನ ಮಿಕ್ಸಿ ಮಾಡ್ಬೇಕು ಫಸ್ಟ್. ಈಗ ಇದಕ್ಕೆ ಪಾಲಕ್ ಸೊಪ್ಪು ಸೇರಿಸಿ ಕ್ಲೀನಾಗಿ ಸಣ್ಣಕ್ಕೆ ಪೇಸ್ಟ್ ಮಾಡ್ಕೋಬೇಕು. ಸಣ್ಣಕ್ಕೆ ರುಬ್ಕೋಬೇಕು ಇದನ್ನ. ನೀರೇನು ಸೇರ್ಸೋಕೆ ಹೋಗ್ಬೇಡ್ರಿ, ಬೇಕಂದ್ರೆ ಒಂಚೂರು ಇದು ಸಣ್ಣ ಆಗಲಿಲ್ಲ ಅಂದ್ರೆ ಹಾಕ್ಬೇಕಷ್ಟೆ. ನೋಡಿರಿ ಈ ಥರ ಆಯ್ತು. ಈಗ ಒಂದು ಸ್ವಲ್ಪ ಈರುಳ್ಳಿ, ಒಂದು ಕ್ಯಾರೆಟ್, ಒಂದು ಸ್ವಲ್ಪ ಬೀನ್ಸು, ಆಲೂಗಡ್ಡೆ 2 ಹಾಕೀನಿ. ನನ್ನ ಮಗಳಿಗೆ ಆಲೂಗಡ್ಡೆ ಬಟಾಣಿ ಕಾಳು ಅಂದ್ರೆ ತುಂಬ ಇಷ್ಟ. ಬಟಾಣಿ ಕಾಳನ್ನು ಸ್ವಲ್ಪ ನೆನೆಸಿಡ್ಬೇಕು ರಾತ್ರಿನ. ನೀರು ಕಾಯಕ್ಕೆ ಇಟ್ಕೋಬೇಕು. ನೀರು ಕಾಯ್ತು ಅಂದ್ರೆ ರೈಸ್ ಬೇಗ ಆಗಿ ಹೋಕತಿ. ಆಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೊಂದು 4 ಸ್ಪೂನ್ ಎಣ್ಣೆ ಹಾಕಿ ಒಂದು ಸ್ವಲ್ಪ ಕರಿಬೇವು, ಸಾಸ್ವೆ, ಆಮೇಲೆಲ್ಲ ತರಕಾರಿ ಹೆಚ್ಚಿಟ್ಕೊಂಡಿದ್ವಲ್ಲ ಎಲ್ಲ ಇದಕ್ಕೆ ಹಾಕಿ ಒಗ್ಗರಣೆ ಕೊಡ್ಬೇಕು. ಬೇಗನೆ ಆಗಿ ಹೋಕತಿ ಇದು. ಎಲ್ಲ ಹೆಚ್ಚಿಟ್ಕೊಂಡು ರುಬ್ಕೊಂಬಿಟ್ರೆ ಮುಗೀತು. ನೀರು ಕಾಯ್ತವು. ಈಗ ಒಗ್ಗರಣೆ ಆಗೋದ್ರಾಗ ನೀರು ಕಾದು ಹೋಕ್ಕವು. ಈಗ ಒನ್ ಬೈ ಒನ್ ಎಲ್ಲ ತರಕಾರಿನ ಸೇರ್ಸೋಣ. ತರಕಾರಿ ಹಾಕ್ದೇನೂ ಮಾಡ್ತಾರೆ, ನಾವು ತರಕಾರಿ ಹಾಕಿನ ಮಾಡ್ತೇವೆ ಪಾಲಕ್ ಸೊಪ್ಪು ಪಲಾವ್ನ. ಚೆನ್ನಾಗಿರ್ತೈತಿ ಇದು. ಮಕ್ಕಳೆಲ್ಲ ತರಕಾರಿ ಇಷ್ಟಪಡಲ್ಲಲ್ಲ, ಈ ಥರ ಮಾಡಿದ್ರೆ ತಿಂತಾರೆ. ನೋಡಿ, ಬಟಾಣಿ ಕಾಳನ್ನು ಸೇರಿಸಿದೆ.
ಚೆನ್ನಾಗಿ ಆಕತಿ ಇದು ಪಲಾವ್. ಲಂಚ್ ಬಾಕ್ಸಿಗೆ ಆಕತಿ, ಇಲ್ಲ ರಾತ್ರಿ ಊಟಕ್ಕೂ ಮಾಡ್ಕೋಬೋದು. ಒಂದು ಸ್ವಲ್ಪ ಉಪ್ಪು ಸೇರಿಸಿ ಆಮೇಲೆ ಇದು ರುಬ್ಬಿಟ್ಕೊಂಡಿದ್ವಲ್ಲ ಪಾಲಕ್ ಸೊಪ್ಪು ಮಸಾಲೆ, ಇದನ್ನು ಹಾಕ್ಬೇಕು. ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಇದನ್ನು ಎಣ್ಣೆಗೆ ಹುರ್ಕೋಬೇಕು. ಆಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿನ, ನಾನು ಒಂದು 4 ಕಪ್ ಅಕ್ಕಿ ತಗೊಂಡೀನಿ. ಅದನ್ನು ಕ್ಲೀನಾಗಿ ತೊಳೆದು ಇದಕ್ಕೆ ಹಾಕ್ಬೇಕೀಗ. 4 ಕಪ್ ಅಕ್ಕಿ 8 ಕಪ್ ನೀರು ಹಾಕ್ಬೇಕು. ಚೆನ್ನಾಗಿ ಆಕತಿ. ಉದುರು ಉದುರೂ ಆಗಲ್ಲ, ಮೆತ್ತಗಾಗಲ್ಲ, ಮೀಡಿಯಮ್ ಚೆನ್ನಾಗಿರ್ತೈತಿ. ನೋಡಿರಿ, ಈಗ ಬಿಸಿ ನೀರು ಹಾಕಿದ್ರೆ ಕುದಿ ಬಂದ್ಬಿಡ್ತೈತಿ ಬೇಗನೆ. ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡಿ ಉಪ್ಪು ಬೇಕಂದ್ರೆ ಮತ್ತು ಉಪ್ಪು ಸೇರಿಸ್ಗೇರಿ. ಇದು ಕುದೀತಾ ಇರುವಾಗ ಆಮೇಲೆ ಕುಕ್ಕರ್ ಮುಚ್ಚಿ ಒಂದೇ ಒಂದು ಕೂಗು ಕೂಗಿಸ್ಬೇಕು. ಈಗ ಒಂದು ನಿಂಬೆಹಣ್ಣು ಹಾಕ್ತೀನಿ. ಹುಳಿಗೆ ನಾವು ಟೊಮೆಟೊ ಹಾಕಿಲ್ಲಲ್ಲ, ಅದಕ್ಕೆ ಒಂದು ನಿಂಬೆಹಣ್ಣು ಸೇರಿಸಿದೆ. ಈಗ ಇದು ಅಳ್ಳಕ್ಕೆ ಬಿಡೋಣ ಒಂಚೂರು, ಒಂದು ವಿಸಿಲ್ ಬಂದ್ರೆ ಸಾಕಿದು, ಬೇಗ ಆಗಿ ಹೋಗತ್ತಿದ್ದು. ನೀರು ಬಿಸಿ ಮಾಡಿ ಇಟ್ಕೊಂಡಿರ್ತಾವಲ್ಲ ನೋಡಿರಿ, ಪಾಲಕ್ ಪಲಾವು ರೆಡಿಯಾಗಿಬಿಡ್ತು. ಹೀಗೆ ನಮ್ಮ ಚಾನಲ್ನ ನೋಡ್ತಾಯಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನೋಡಿರಿ, ಪಾಲಕ್ ರೈಸ್ ಜೊತೆಗೆ ಮೊಸರು ಬಜ್ಜಿ ಮಾಡೀವಿ. ಸೂಪರ್.